ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋಸ್ ನೋಡ್ತಿದ್ದೀರಾ, ತುಂಬ ಖುಷಿ ಆಗುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತಾ, ಮತ್ತು ಹಿಂದಿನ ವಿಡಿಯೋ ತುಂಬಾ ಜನ ನೋಡಿದ್ದೀರಾ, ಎಲ್ಲರೂ ಶ್ರೀ ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ತಾ, ಮತ್ತು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಏನಪ್ಪ ಅಂದರೆ ಇವತ್ತಿನ ವಿಡಿಯೋದಾಗ ನಾನು ಒಬ್ಬರ ಸಿಸ್ಟರ ಸ್ಟೋರಿ ಕೇಳಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಬಂದೀನಿ. ಏನಂದ್ರೆ ಆಕಿ ಸಿಸ್ಟ್ರ ಒಬ್ಬಳೇ ಮಗಳ, ಅವರಪ್ಪ ತೀರೋಗಿರ್ತಾರೆ. ಅಮ್ಮ ಮಗಳು ಇಬ್ಬರೇ. ಅವರ ತಾತನ ಊರಲ್ಲಿ ಅವಳು ಬೆಳೀತಿರ್ತಾಳೆ. ಸೊ ಅಲ್ಲೇ ಇರ್ತಾರೆ. ಅವರಪ್ಪ ತೀರೋಗಣ ಅವರು ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂಥೇಳಿ ಅವರ ತಾತ ಮತ್ತು ಅಜ್ಜಿ ಊರಲ್ಲಿ ಬೆಳೀತಿರ್ತಾಳೆ ಆಕಿ. ಹಂಗೆ ಬೆಳೀತಾ ಬೆಳೀತಾ ಶಿಕ್ಷಣದಲ್ಲಿ ಅಂದರೆ ಅಭ್ಯಾಸದಲ್ಲಿ ಆಕಿ ತುಂಬ ಮುಂದಿರ್ತಾಳೆ, ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ತಿರ್ತಾಳೆ. ಮತ್ತು ಒಬ್ಬಳೇ ಮಗಳಂತೆ ಮುದ್ದಾಗಿ ಸಾಕಿರ್ತಾರೆ. ತುಂಬಾ ಏನಂದ್ರೆ ಅಭ್ಯಾಸ್ನ್ಯಾಗ ತುಂಬ ಜಾಣೆ ಆಗಿರ್ತಾಳೆ, ಎಲ್ಲ ಥರ ಅಭ್ಯಾಸ ಮಾಡ್ತಿರ್ತಾಳೆ ಹೇಳಿದ್ದು. ಮತ್ತು ಏನೇ ಸ್ಪೋರ್ಟ್ಸ್ ಆಗಿರ್ಬೋದು ಎಲ್ಲದರಲ್ಲೂ ಮುಂದಿರ್ತಾಳೆ ಆಕೆ. ಹಂಗೆ ಹೋಗ್ತಾ ಹೋಗ್ತಾ ಆಕೆ ಮುಂದೆ ಒಂದಿನ ಕಾಲೇಜ್ಗೆ ಹೋಗ್ತಾಳೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಏನಾಕೈತೆ ಅಂದ್ರೆ ಒಂದು ಅರ್ಧ ಕಾಲೇಜ್ ಮುಗ್ದಿರ್ತೈತಿ. ಅವಾಗ ಸ್ವಲ್ಪ ಅಲ್ಲಿ ಸ್ಕೂಲ್ ಮೇಟ್ಸ್ ಏನಿರ್ತಾರೆ ಅವಳಿಗೆ ತುಂಬ ಚುಡಾಯಿಸ್ತಿರ್ತಾರೆ. ಮತ್ತು ಹಾದಿಗೆ ಹೋಗ್ಬೇಕಾದ್ರೂ ಹಾದಿಯಲ್ಲಿ ಕೂಡ ಹುಡುಗರು ಆಕೆಗೆ ತುಂಬ ಕಾಡಿಸ್ತಿರ್ತಾರೆ. ಅವಳು ನೋಡೋಕೆ ತುಂಬ ಚೆನ್ನಾಗಿರ್ತಾಳೆ, ಹಾಗಾಗಿ ತುಂಬ ಕಾಡಿಸ್ತಿರ್ತಾರೆ. ಮತ್ತು ಪ್ರಪೋಸ್ ಎಲ್ಲ ಈ ಥರ ಎಲ್ಲ ಮಾಡ್ತಿರ್ತಾರೆ. ಆದ್ರೆ ಆಕೆಗೆ ಅದು ಯಾವುದೂ ಇಷ್ಟ ಇರೋಂಗಿಲ್ಲ. ಆಕಿದೇ ಆದಂಥ ಒಂದು ಗುರಿ ಇಟ್ಕೊಂಡಿರ್ತಾಳೆ ಆಕೆ. ಹಾಗಾಗಿ ಯಾರನ್ನೂ ಅಷ್ಟೊಂದು ಕೇರ್ ಮಾಡ್ತಿರಂಗಿಲ್ಲ. ಸೊ ಹಾಗಾಗಿ ಅವಳು ಒಂದಿನ ಮನೇಲಿ ಕೂತ್ಕೊಂಡು ಅತ್ತು ಬಿಡ್ತಾಳೆ ಅವ್ರ ತಾತನ ಮುಂದೆ, ನನ್ಗೆ ಹಿಂಗೆ ಹುಡುಗರೆಲ್ಲ ಕಾಡಿಸ್ತಾರೆ, ನಾನು ಇನ್ನು ಮುಂದೆ ಕಾಲೇಜಿಗೆ ಹೋಗಂಗಿಲ್ಲ ಅಂಥೇಳಿ ಅಳ್ತಿರ್ತಾಳೆ. ಅವ್ರ ಅಮ್ಮನೂ ಕೂಡ ಎಷ್ಟೊಂದು ಬುದ್ಧಿವಾದ ಹೇಳ್ತಾರೆ. ಆದ್ರೆ ಆಕೆ ಒಂದು 2 ತಿಂಗಳು ಒಟ್ಟು ಕಾಲೇಜ್ಗೆ ಹೋಗಂಗಿಲ್ಲ ಅಂತ ಬಿಟ್ಟೇ ಬಿಡ್ತಾಳಂತ ಆಕೆ. ಆದ್ರೆ ಒಳ್ಳೆಯ ಭವಿಷ್ಯ ಇರೋ ಹುಡುಗಿ ಸ್ಕೂಲಲ್ಲಿ ಆ ಥರ ಕಾಲೇಜ್ ಬಿಡೋಣ ಅವ್ರಿಗೆ ತುಂಬಾ ಚಿಂತೆ ಆಗತ್ತಂತ. ಹಾಗಾಗೋಣ ಅವ್ರ ತಾತನ ಫ್ರೆಂಡ್ ಒಬ್ರು ಯಾರೋ ಹೇಳಿದ್ರಂತ, ಹಿಂಗೆ ನಾವು ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಿ, ಅಲ್ಲಿ ಎಲ್ಲ ರಾಘವೇಂದ್ರ ಬಗ್ಗೆ ಹಿಂಗೆ ಆ ಥರ ರಾಯರ ಬಗ್ಗೆ ಒಂದಿಷ್ಟು ಮಾಹಿತಿನ ಅವ್ರ ತಾತ ತಿಳ್ಕೊಂಡಿರ್ತಾರಂತ, ಮುಂಚೆ ಹೇಳಿರ್ತಾರಂತ ಅವ್ರ ಫ್ರೆಂಡ. ಹಾಗಾಗಿ ಅವರು ಅವ್ರ ಮತ್ತೊಮ್ಮೆ ಅವ್ರ ಮನೆಗೆ ಆಕಸ್ಮಿಕವಾಗಿ ಹೋಗಿರ್ತಾರಂತ. ಹೋಗೋಣ ಏನಂದ್ರೆ ಅವ್ರ ತಾತ ಹೇಳ್ತಾರಂತ, ಏನಪ್ಪ ಮೊಮ್ಮಗಳ ಎಜುಕೇಷನ್ ಎಲ್ಲಿಗೆ ಬಂತು, ಏನಾಯಿತು ಅಂತ ಕೇಳಿದಾಗ ಹೇಳ್ತಾರಂತ, ಹಿಂಗೆ ಒಂದು ಸ್ವಲ್ಪ ಜನ ಚುಡಾಯಿಸ್ತಾರಂತ, ಮತ್ತು ನಾನು ಏನೂ ಮಾಡೋ ಪರಿಸ್ಥಿತಿ ಒಳಗಿಲ್ಲ, ಮತ್ತು ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿವಿ, ಆದ್ರೆ ಅವರು ಒಂದಿಷ್ಟು ಧಮ್ಕಿ ಹಾಕ್ತಾರೆ ಹೋಗ್ತಾರಷ್ಟೇ, ಏನೂ ಆಗ್ತಿಲ್ಲ, ಏನು ಮಾಡೋದು, ಹಿಂಗೆ ಮನ್ಯಾಗದ ಹುಡುಗಿ ಹೋಗ್ತಿಲ್ಲ ಸ್ಕೂಲ್ಗೆ ಅಂತ ಹೇಳೋಣ. ಅವಾಗ ಅವರ ತಾತ ಅವ್ರು ಏನು ಹೇಳ್ತಾರೆ ಫ್ರೆಂಡ, ಹಿಂಗೆ ಸ್ವಲ್ಪ ನಮ್ಮ ದೇವ್ರ ಕಡೆ ಭಕ್ತಿ ಮಾಡಕ್ಕೆ ಹಚ್ಚು, ಅದಕ್ಕೆ ಎಷ್ಟು ಏನು ಇದನ್ನ ಇರ್ತಾವಲ್ಲ ನಮ್ಮಿಂದ ದೂರ ಆಗ್ತಾವೆ ಅಂಥೇಳಿ ಹೇಳ್ತಾರಂತ. ಹಂಗೆ ಹೇಳೋಣ ಆಯ್ತಪ್ಪ ನೋಡೋಣ ಏನಾಗತ್ತಂತ ಬಂದು ಸ್ವಲ್ಪ ದಿನ ಅವ್ರು ಅದ್ರ ಬಗ್ಗೆ ಯೋಚನೆನೇ ಮಾಡಂಗಿಲ್ಲಂತ. ಆಮ್ಯಾಗ ಅವರಮ್ಮ ಕೂತ್ಕೊಂಡು ಅಳ್ತಿರ್ಬೇಕಾದ್ರೆ ಯಾಕವ್ವ ಏನಾಯಿತು ಅಂತ ಹೇಳಿ ಕೇಳಿದಾಗ, ಇಲ್ಲ ಮಗಳು ಹಿಂಗೆ ಸ್ಕೂಲ್ ಬಿಟ್ಲು, ಇರೋಳು ಅವಳೊಬ್ಬಳೇ, ಅವಳ ಮೇಲೆ ನಾನೇನೋ ಒಂದು ಆಗ್ತಾಳಂತ ಆಸೆ ಇಟ್ಕೊಂಡಿದ್ದೆ, ಭರವಸೆ ಇಟ್ಕೊಂಡಿದ್ದೆ, ಹಿಂಗಾದರೆ ಹೆಂಗೆ ಅಪ್ಪಾಜಿ ಅಂಥೇಳಿ ಆಕೆ ಅವ್ರ ಅಪ್ಪಾಜಿ ಮುಂದೆ ಅಳ್ತಾಳಂತ. ಆವಾಗ ಹಿಂಗೆ ನಾನು ಮೊನ್ನೆ ನಮ್ಮ ಫ್ರೆಂಡ್ ಭೇಟಿಯಾಗಿದ್ದರು, ಅವ್ರ ಮನೆಗೆ ಹೋದಾಗ ಹೇಳಿದ್ರು ನನಗೆ, ರಾಯರ ಒಂದು ಏನಾದರೂ ಸೇವೆ ಮಾಡಿ ಪೂಜೆ ಮಾಡಿ ಅವ್ರಿಗೆ ಏನಾದರೂ ದೇವಸ್ಥಾನಕ್ಕೆ ಹೋಗಿ ಏನಾದರೂ ಮಾಡಿಸಿ, ಅದು ಏನೋ ಏನೋ ದೇವ್ರದ್ದೇನೋ ಇರ್ಬೋದು, ಮತ್ತು ಮೊದಲಿನಂತೆ ಆಗ್ಬೋದು ಅಂಥೇಳಿ ಹೇಳ್ತಾರಂತ. ಹಂಗನಾನ ಅವರು ಆಕೆ ಅವರಮ್ಮ ಏನೂ ಇಲ್ಲ, ಡೈರೆಕ್ಟಾಗಿ ಹೋಗಿ ಅವರ ಏನು ಫ್ರೆಂಡ್ ಇದ್ದಲ್ಲ, ಅಜ್ಜನ ಫ್ರೆಂಡ, ಅವ್ರ ಮನೆಗೆ ಹೋಗಿ ಕೇಳಿದಾಗ ಹಿಂಗಮ್ಮ ಏನಾದರೂ ಅವರ ಅಜ್ಜಿ ಅವ್ರ ಮನ್ಯಾಗ ಅವ್ರ ಹೆಂಡತಿ ಇರ್ತಾರಂತ, ಅವ್ರು ಹೇಳ್ತಾರಂತ, ಇಲ್ಲ ನಾನು ಹಿಂಗೆ ರಾಯರ ವ್ರತ ಮಾಡ್ತಿರ್ತೀನಿ ಅವಾಗವಾಗ, ಹೀಗೆಲ್ಲ ರಾಯರ ವ್ರತದ ಬಗ್ಗೆ ಒಂದಿಷ್ಟು ತಿಳಿಸ್ಕೊಡ್ತಾರಂತ ಮಾಹಿತಿ. ಹಂಗೆ ತಿಳಿಸ್ಕೊಡೋಣ ಆಕೆ ಬಂದು ಮೊದಲು ಬರ್ಬೇಕಾರೆ ಅವ್ರ ಊರಲ್ಲಿ ದೊಡ್ಡ ಒಂದು ಫೋಟೋ ಸ್ಟುಡಿಯೋ, ಒಂದು ಫೋಟೋ ಶಾಪಿಗೆ ಹೋಗಿ ರಾಯರ ಒಂದು ಫೋಟೋನ ತೊಗೋತಾಳಂತ. ಅಲ್ಲೊಂದು ಚಿಕ್ಕ ಫೋಟೋ ಸಿಗ್ತೈತೆ ಅಂತ ಆಕಿಗೆ. ಆ ಫೋಟೋ ತೊಗೊಂಡು ಬಂದು ಅವಳು ಒಂದು 5 ವಾರ ವ್ರತ ಹಿಡಿತಾಳಂತ. 5 ವಾರ ನಾನು ನಿಮ್ಮ ವ್ರತ ಮಾಡ್ತೇನೆ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನನ್ನ ಮಗಳನ್ನ ಪೊಲೀಸಾಗಿ ನೋಡ್ಬೇಕಂತ ಆಸೆ ಪಟ್ಟೇನಿ, ಆಕೆ ಆಗ್ಲಕ್ಕ ಬೇಕು, ನೀವು ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ನನ್ನ ಮಗಳ ಜೊತೆ ನೀವು ಅವಳ ತಂದೆಯಂತೆ ನೀವು ಜೊತೆ ನಿಂತು ಅವಳಿಗೆ ಕಾಪಾಡಬೇಕು, ಸಲಹಬೇಕು ಅಂಥೇಳಿ ಕೇಳ್ತಾರಂತವರು. ರಾಯರ ಮುಂದೆ ಕೂತ ಅಳ್ತಾರಂತ. ಅನಾನ ಒಂದು ವಾರ ಕಳೀತು, 2 ವಾರ ಕಳೀತು, ಅವಳು ಏನೂ ಮಾಡ್ತಿರಂಗಿಲ್ಲತ್ತ. ಹುಡುಗಿ ಏನು ಕಾಲೇಜ್ ಬಿಟ್ಟು ಬಂದಿರ್ತಾಳೆ, ಅವಳು ಮನೆಯಲ್ಲೇ ಇರೋದು ಒಟ್ಟು. ಅಂದರೆ ದನ ಕರು ಎಲ್ಲ ಇರತ್ತಂತ, ಹಳ್ಳಿ ಆಗಿದ್ರಿಂದ ಅವುಗಳು ಮೇಯ್ಸ್ಕೊಂಡು ಚೆನ್ನಾಗಿರ್ತಾಳಂತ ಆಕಿ. ಹಂಗೆ ನಾನು ಎಜುಕೇಷನ್ ಅನ್ನೋದು ಒಂದು ತಿಂಗಳು ಗ್ಯಾಪ್ ಆಗಿರ್ತೈತಿ. ಹಂಗೆ ನಾನು ಮತ್ತೆ ರಾಯರ ವ್ರತ ಮಾಡೋದನ್ನ ಒಂದು ವಾರ, 2 ವಾರ, 4ನೇ ವಾರ ವ್ರತ ಇನ್ನು ನಾಳೆ ಮಾಡೋದೈತೆ ಅಂದ್ರೆ ಇವತ್ತಿನಂತೆ ಅವಳಿಗೆ ಸ್ಕೂಲ್ ಕಡೆಯಿಂದ ಒಂದಿಷ್ಟು ಅವ್ರ ಪ್ರಿನ್ಸಿಪಾಲು, ಒಂದಿಷ್ಟು ಸರ್ಸು ಎಲ್ಲ ಯಾರೂ ಕಾಲೇಜ್ ಒಳಗೆ ಕೇರ್ ಮಾಡಂಗಿಲ್ಲ. ಆದ್ರೆ ಅವ್ರ ಮನೆಗೆ ಬರ್ತಾರಂತ, ಇಲ್ಲಮ್ಮ ನಾವು ನಿನಗೆ ಏನೋ ಒಂದು ಸೆಕ್ಯೂರಿಟಿ ಕೊಡ್ತೀವಿ, ನೀನು ಬರಲೇಬೇಕು, ತುಂಬ ಒಳ್ಳೆಯ ವಿದ್ಯಾರ್ಥಿ ಅದಿ, ಟಾಪ್ ವಿದ್ಯಾರ್ಥಿ ಅದಿ, ಹಿಂಗೆ ಮಾಡಬೇಡ ಅಂಥೇಳಿ ಅವ್ರು ಆಕಿಗೆ ಹೇಳ್ತಾರಂತ. ಹೇಳೋಣ ಬರ್ಬೇಕು ನೀ ಸ್ಕೂಲ್ಗೆ ಅಂತ ಹೇಳೋಣ ಆಕೆ ಕಾಲೇಜಿಗೆ ಬರ್ಬೇಕು ನಾನು ಆಯ್ತಂತೆ ಹಿಂದೆ ಮುಂದೆ ನೋಡ್ಲಾರ್ದೆ ಒಪ್ಕೊಂಡ್ಬಿಡ್ತಾಳಂತ. ಅದು ಅಷ್ಟರಲ್ಲಿ ರಾಯರು ಅವಳಲ್ಲಿ ಬದಲಾವಣೆ ತಂದಿರ್ತಾರೆ. ಹಾಗಾಗಿ ಆಯ್ತಪ್ಪ ರಾಘವೇಂದ್ರ, ನನ್ನ ಮಗಳ ಮನಸ್ಸು ಪರಿವರ್ತನೆ ಮಾಡಿ ಅವಳ ಜೊತೆಗಿದ್ದು ಕಾಪಾಡೋದು ಒಂದು ಸೆಕ್ಯೂರಿಟಿ ಏನು ತಂದೆ ಅಣ್ಣ ಏನೇ ಆಗಿ ಒಂದು ಅವಳಿಗೆ ಒಂದು ಜೊತೆಯಾಗಿ ಹೋಗು, ಬರುವಾಗ ಜೊತೆಯಾಗಿ ಬಾ ಅಂತ ಹೇಳಿದಾಗ ಅವ್ರು ಏನಂದ್ರೆ ಅವ್ರ.
ಮನೆ ಹತ್ತಿರ ಇರೋ ಒಬ್ಬ ತಾತ ಅವ್ರ ಮೊಮ್ಮಗಳಿಗೂ ಬೇರೆ ಬೇರೆ ತಾತ ಅವರು ಕೂಡ ಅವ್ರ ಮೊಮ್ಮಗಳಿಗೆ ಕರ್ಕೊಂಡು ಹೋಗೋದು, ಕಾಲೇಜಿಗೆ ಬಿಡೋದು, ವಾಪಸ್ ಕರ್ಕೊಂಬರೋದು ಈ ಥರ. ಅಂದರೆ ಅವ್ರ ಅಪ್ಪ ಅಮ್ಮ ಇರಂಗಿಲ್ಲ ಆ ಬೇರೆ ಹುಡುಗಿಗೆ. ಅವರು ಫಾರಿನಲ್ಲಿರೋದ್ರಿಂದ ಇವಳು ಇಲ್ಲೇ ವಿದ್ಯಾಭ್ಯಾಸ ಮಾಡ್ತಿರ್ತಾಳೆ. ಅವಳು ಕೂಡ ಅಜ್ಜಿ ಹತ್ರನೇ. ಅವಳಿಗೆ ಕರ್ಕೊಂಬರಕ್ಕೆ ಅವರು ರಿಚ್ ಫ್ಯಾಮ್ಲಿ ಆಗಿರೋದ್ರಿಂದ ಒಂದು ಸೆಕ್ಯೂರಿಟಿ ಗಾರ್ಡ್ ಇಟ್ಟಿರ್ತಾರಂತ. ಸೊ ಆ ಸೆಕ್ಯೂರಿಟಿ ಅವ್ರ ಜೊತೆನೇ ಅವಳು ಫ್ರೆಂಡಾಗಿ ಇವಳನ್ನು ಕೂಡ ಅವಳ ಜೊತೆಗೇನೆ ಅವಳ ಜೊತೆ ಕಾರಲ್ಲಿ ಕರ್ಕೊಂಡು ಹೋಗೋದು ಬರೋದು ಮಾಡೋಕೆ ಸ್ಟಾರ್ಟ್ ಮಾಡ್ತಾರಂತ. ಹಂಗೆ ವ್ರತನೂ ಕಂಪ್ಲೀಟ್ ಆಗತ್ತೆ. ಅಷ್ಟರಲ್ಲಿ ಅವಳು ದಿನ ಕಾಲೇಜಿಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಿರ್ತಾಳೆ. ಆಮೇಲೆ ಮುಂದಿನ ಎಜುಕೇಷನ್ಕ್ಕಾಗಿ ಬೇರೆ ಕಡೆ ಒಂದು ಕಡೆ ಇದ್ದು ಆಕಿ ಹಾಸ್ಟೆಲ್ ಮಾಡಿ ಅಲ್ಲೇ ಇದ್ದು ಪೂರ್ತಿ ಶಿಕ್ಷಣ ಮುಗಿಸ್ತಾಳೆ. ಆಕಿ ಮುಂದೆ ಏನಪ್ಪ ಅಂದ್ರೆ ಪೊಲೀಸ್ ನೌಕರಿನ ಬರ್ತೈತೆ ಆಕಿಗೆ ರಾಯರ ಅನುಗ್ರಹದಿಂದ. ಆಕಿನೂ ಕೂಡ ಮುಂದೆ ವ್ರತನ ಮಾಡೋದು, ಅವರಮ್ಮ ವ್ರತ ಮಾಡಿರ್ತಾಳಲ್ಲ, ಇವಳು ಕೂಡ ಒಂದು ವ್ರತ ಮಾಡ್ತಾಳಂತ. ಆಮೇಲೆ ಮಂತ್ರಾಲಯಕ್ಕೆ ಕೂಡ ಹೋಗಿ ಬರ್ತಾರಂತ ಅವ್ರು. ರಾಯರಿಂದ ನಾ ಬದಲಾವಣೆ ಆದ್ನಿ, ನನಗೆ ನೌಕರಿ ಸಿಕ್ತು ಅಂತ ಹೇಳಿ ಮೊದಲು ಆಕಿ ಪೇಮೆಂಟ್ ಅಲ್ಲಿ ಹೋದ ರಾಯರಿಗೆ ಸನ್ನಿಧಿಯಲ್ಲಿ ಒಂದಿಷ್ಟು ಜನಕ್ಕೆ ಅನ್ನದಾನ ಮಾಡಿ ಅವಳ ಪೇಮೆಂಟನ್ನು ಅಲ್ಲಿ ರಾಯರಿಗೆ ಅರ್ಪಿಸಿ ಬರ್ತಾಳಂತ. ತುಂಬಾ ಖುಷಿ ಪಡ್ತಾರೆ ಅವ್ರ ಮನ್ಯಾಗ ಎಲ್ಲರೂ. ನಮ್ಮ ಮೊಮ್ಮಗಳ ಭವಿಷ್ಯನ ಹಾಳಾಯ್ತು ಅಂಥೇಳಿ ಅವ್ರ ಅಜ್ಜ ಕೂಡ ದುಃಖ ಪಟ್ಟಿರ್ತಾನೆ, ಅವ್ರ ಅಮ್ಮ ಕೂಡ ದುಃಖ ಪಟ್ಟಿರ್ತಾಳೆ. ಆದ್ರೆ ಮುಂದೆ ರಾಯರ ಕೈ ಹಿಡಿಯೋಣ ಆಕೆಗೆ ಪೊಲೀಸ್ ನೌಕರಿ ಬರ್ತೈತಿ. ಮುಂದೆ ನೌಕರಿ ಮಾಡ್ಕೋತ ಒಟ್ರು ಅವಳ ಒಂದು ಒಳ್ಳೆಯ ಮನೆ ಕಟ್ಟಿ ಅವ್ರ ತಾತ ಎಲ್ಲರನ್ನು ಹಳ್ಳಿಯಿಂದ ಕರ್ಕೊಂಡು ಸಿಟಿ ಕರ್ಕೊಂಡು ಹೋಗಿ ಅಲ್ಲೇ ಜೀವನ ಮಾಡ್ತಾರಂತ. ಹಿಂಗೆ ರಾಯರನ್ನು ನಂಬಿದವ್ರಿಗೆ ಯಾವತ್ತೂ ರಾಯರ ಕೈ ಬಿಟ್ಟಿಲ್ಲ. ಸೊ ಅವರು ವ್ರತ ಮಾಡೋದಷ್ಟೇ ತಡ, ನೀವು ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣ್ತೀರಿ. ಅವ್ರು ಬಂದ ಮ್ಯಾಗ ನಿಮ್ಮ ಇಡೀ ಜೀವನನ ಕಂಪ್ಲೀಟಾಗಿ ಚೇಂಜ್ ಆಗತ್ತೆ. ಇದು ಮಾತ್ರ 100% ಸತ್ಯ. ಖಂಡಿತ ರಾಯರಿದ್ದಾರೆ. ನೀವು ಕೂಡ ಸೇವೆ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈ ಮೂಲಕ ನೀವು ಬೇರೆಯವ್ರಿಗೂ ನೀವು ರಾಯರ ಬಗ್ಗೆ ತಿಳಿಸುವಂತಾಗತ್ತೆ. ಹಾಗಾಗಿ ಸೊ ಕಮೆಂಟ್ ಮಾಡಿರಿ ಶ್ರೀ ರಾಘವೇಂದ್ರ ಇಂದ. ಇಲ್ಲಿ ತನಕ ವಿಡಿಯೋ ನೋಡಿದವರು ಎಲ್ಲರಿಗೂ ಧನ್ಯವಾದಗಳು. ಮತ್ತು ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೇನೆ. ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ರಾಯರ ಕಾಯಕ ಅಂದ್ಕೊಳ್ಳಿ. ಮತ್ತು thank you, thank you so much.